ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರೈತನ ಮಗ ಬಸವರಾಜ್ ಮುಧೋಳ್. ಏನಪ್ಪ ಅಂದ್ರೆ ಕಸಕ್ಕೆ ಬಂದಿದ್ರು ಮುಂಜಾನೆ ಎದ್ದ. ಕಸ ಭಾಳ ಆಗೈತ್ರಿ, ಅದ್ರ ಸಂಬಂಧ ಕಸ ತೆಗಿಲಕ್ಕ ಬಂದಿದ್ದು. ಕಸ ತೆಗ್ಯಾನ ಕಬ್ಬು ಹೆಂಗೆ ಕಾಣ್ತೈತ್ರಿ ನೋಡ್ರಿ. ಅರ್ಧ ಡೋಸ್ ಹೋಗೋದಂಗಾರ್ಲ ಕಬ್ಬಿಗೆ ರೀ. ಒಂದು ವಾರ ಹಿಂದೆ ರೀ ಟಾನಿಕ್ ಹೊಡೆದ್ರಿ, ಅದು ಕಬ್ಬು ಹೆಂಗೈತಿ ನೋಡೋರತ್ತ ಬರ್ಲಿ. ಇದ ನೋಡ್ರಿ ಟಾನಿಕ್ ಹೊಡೆದಿದ್ದು ಕಬ್ಬು ರೀ. ಇದೇ ರೀತಿಯಾಗಿ ಒಂದು ವರ್ಷ ಕಬ್ಬು ಬೆಳೆಸ್ಬೇಕ್ರಿ. ಈ ಕಬ್ಬು ಇಲ್ಲಿ ತನಕ ಬೆಳೆಸಬೇಕಾದ್ರೆ ಒಂದು ಎಪ್ಪತ್ತು ಸಾವಿರ ರೂಪಾಯಿ ಆಗಿದೆ. ಈ ಕಬ್ಬು ಬರಬೇಕಾದ್ರೆ ಇನ್ನೂ ಎರಡು ಎರಡು ವರ್ಷ ಬೇಕು. ನಿಮ್ಮ ಕಾಣತೈತಲ್ಲ, ಇದು ಮೂರು ಮೂರು ಎಕರೆ ಹೊಲ ಐತ್ರಿ. ನಾವು ಇಷ್ಟ ಕಷ್ಟಪಟ್ಟು ಕಬ್ಬನ್ನು ಬೆಳೆಸ್ತೀವಿ, ಆದರೆ ಕೃಷ್ಣಾ ನದಿ ಮಹಾಪೂರ ಬತ್ತಂದ್ರೆ ಎಲ್ಲ ಕಬ್ಬು ಮುಳುಗಿ ಹೋಗ್ತೈತ್ರಿ. ರೈತನ ನಡು ನೀರಿನ್ಯಾಗ ಕುತ್ತಿಗೆ ಕೊಯ್ತೈತ್ರಿ. ನಾನು ರೀ ನಿಮಗೆ ರೀ ಹೇಳೋದು ಒಂದು ಇದು ಒಂದೇ ಮಾತು ರೀ. ಏನಪ್ಪ ಅಂದ್ರೆ ರೈತನ ಕಣ್ಣೀರ ವರ್ಷ ಒರೆಸ್ರಿ. ಈ ವರ್ಷ ಫ್ಯಾಕ್ಟ್ರಿಗೆ ಕಬ್ಬು ಹೋಗುವ ಯಾವ ಇಲ್ರಿ. ಮೂರು ಎಕರೆ ಎಲ್ಲ ಲಾಗನ್ ಮಾಡಿದ್ದೀವಿ ರೀ. ಇವತ್ತು ಮುಂಜಾನೆ ರೀ ಬಂದ್ರಿ ನಾ ನಮ್ಮ ಅವ್ವ ಕೂಡಿ ಕಸ ತೆಗಿಲತ್ತಿದ್ವಿ ರೀ. ಕಸ ಭಾಳ ಐತ್ರಿ. ಆಳುಗಳ ಸಿಕ್ಕಿಲ್ರಿ, ನಾವು ಮನೇಲೇನ ತೆಗಿಲತ್ತಿದ್ರಿ ಕಸ ರೀ. ಕಬ್ಬು ಹೆಂಗೆ ನಾಟೈತಿ ನೋಡ್ರಿ, ನೋಡಿ ಕಮೆಂಟ್ ಮಾಡಿರಿ. ಇನ್ನು ಒಂದು ವಾರ ಬಿಟ್ರಿ ಡಿಂಚಿಂಗ್ ಮಾಡೋದೈತ್ರಿ, ಕಸ ಎಲ್ಲ ಮುಗ್ಯಾಣ ರೀ. ನಾ ನಿಮಗೆ ಕೇಳಿದ ಒಂದೇ ಮಾತು ರೀ, ರೈತನ ಮಗನ ಬೆಳೆಸ್ರಿ. ಹಿಂಗೆ ಕಬ್ಬಿನ ಮ್ಯಾಲೆ ಹಿಂಗೆ ಮಣ್ಣು ಮುಚ್ಚಬೇಕಾತ್ರಿ. ಹಿಂಗೆ ಮುಚ್ಚ್ರೆ ಕಬ್ಬು ಬೇರು ಹೊಡಿತೈತ್ರಿ ಎಲ್ಲ ಕಡೆ. ನಾ ಮಾತ್ರ ಹಿಂಗೆ ಮಣ್ಣು ಮುಚ್ಚೇನ್ರಿ, ನೀವು ಹೆಂಗೆ ಮಾಡ್ತೀರಿ ಮಾಡಿರಿ. ನಾ ನಿಮಗೆ ಹೇಳೋ ಒಂದೇ ಮಾತು ರೀ, ರೈತರಿಗೆ ಕಿಮ್ಮತ್ತು ಕೊಡ್ರಿ. ಯಾಕಂದ್ರೆ ಅವರು ಬೆವರು ಸುರಿಸಿ ದುಡಿಲತ್ತಾರು. ರೈತರೊಮ್ಮೆ ಕೈ ಕಟ್ಟಿ ಕುಳಿತರೆ ನೀವೇನು ತಿಂತೀರಿ? ನಾ ನಿಮ್ಗೆ ಹೇಳೋ ಒಂದೇ ಮಾತು ರೀ, ರೈತನ ಅರಿಬಿ ನೋಡಿ ಅಸಹ್ಯ ಪಡಬೇಡಿ, ರೈತಗೆ ಕಿಮ್ಮತ್ತು ಕೊಡ್ರಿ. ಹಾಗೆ ರೈತನ ಮಕ್ಕಳಿಗೆ ಕನ್ಯಾ ಕೊಡ್ರಿ. ನೌಕರಿ ನೌಕರಿ ಅಂತೀರಲ್ಲ, ರೈತನ ಮಕ್ಕಳನ್ನ ಪಾಪ ಮಾಡ್ಯಾರಿ. ನೀವು ರೈತರಲ್ಲ, ರೈತನ ಕಷ್ಟ ರೈತರಿಗೆ ಗೊತ್ತಾಗೋದ್ರಿ. ಆದ್ರೆ ರೈತನ ಮಕ್ಕಳಿಗೆ ಕನ್ಯಾ ಕೊಡ್ರಿ. ನೌಕರವ್ರಿಗೆ ತಿಂಗಳಿಗೆ ಒಮ್ಮೆ ಪೇಮೆಂಟ್ ರೀ, ಆದ್ರೆ ರೈತರಿಗೆ ದಿನ ಪೇಮೆಂಟ್ ರೀ. ನಾ ಹೇಳೋದು ಏನಪ್ಪ ಅಂದ್ರೆ ನಿಮ್ಮ ಮಗಳನ್ನು ರೈತರಿಗೆ ಕೊಡ್ರಿ. ಈ ವಿಡಿಯೋ ಇಲ್ಲೇ ಮುಗಿಸ್ತಾನೆ ರೀ. ಈ ವಿಡಿಯೋದಾಗ ಏನರ ತಪ್ಪಿದರೆ ನಿಮ್ಮ ರೈತನ ಮಗನಂತ ಸಮಯ ಇರಲಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ರೈತನ ಮಗನ ಬೆಳೆಸಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ನಾಳೆ ಮುಂಜಾನೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.
जरी रुजलो उदरा.